ದೀಪಾವಳಿಯಲ್ಲಿ ಅಂದರೆ ಬುಧವಾರ ಗೋಪೂಜೆ ದಿನ ನಾವು ಗಂಗಾಪುರ ಮಾಲೂರಿಗೆ ಹೋಗಿದ್ವಿ ಗೋಶಾಲೆಯಲ್ಲಿ. ಅಲ್ಲಿ ಗೋಪೂಜೆಗೆ ಅವಕಾಶ ಇತ್ತು, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಈಗ ನಾವು ಇಲ್ಲಿ ಪೆಟ್ರೋಲ್ ಹಾಕ್ಸೋದಕ್ಕೆ ನಿಲ್ಲಿಸಿದ್ದೀವಿ. ಸಮೃದ್ಧಿ ಮುಂದೋಗಿ ಆ ಪೆಟ್ರೋಲ್ ಸ್ಮೆಲ್ಲನ್ನು ತೆಗೆದುಕೊಳ್ತಾ ಇದ್ದಾಳೆ. ಅವಳಿಗೆ ಆ ಸ್ಮೆಲ್ ಅಥವಾ ಆ ವಾಸನೆ ಅವಳಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಇಲ್ಲಿ ನಾವು ಗೋಶಾಲೆ ಹತ್ರ ಬಂದಿದ್ದೀವಿ. ಸಮೃದ್ಧಿ ಎಲ್ಲರನ್ನು ಮುಟ್ಟಿ ಮಾತಾಡಿಸ್ತಾ ಇದ್ದಾಳೆ. ಇದಾದ ನಂತರ ನಾವು ಗೋಪೂಜೆಯನ್ನು ಮಾಡಿದ್ವಿ. ಗೋಪೂಜೆಗೆ ಅವಕಾಶ ಇತ್ತು ಇಲ್ಲಿ. ಮತ್ತು ಅದಾದ ನಂತರ ಅಲ್ಲಿ ಸಿದ್ಧಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮತ್ತು ಊಟ. ನಾನು ಊಟದ್ದೆಲ್ಲ ವಿಡಿಯೋ ಮಾಡಿಲ್ಲ, ಪೂಜೆಯಿಂದ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಸಿದ್ಧಾಂಜನೇಯ ಸ್ವಾಮಿಯದ್ದು. ಇಲ್ಲಿ ನೋಡ್ಬೋದು ಎಷ್ಟಿದೆ ಅಂತ. ಇಲ್ಲ ಆ ಕಡೆ ಕೂಡ ಆಕಳಿದೆ, ಅದು ಬರೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಪೂಜೆಯನ್ನೆಲ್ಲ ಮುಗಿಸಿ ಪ್ರಸಾದವನ್ನೆಲ್ಲ ತೆಗೆದುಕೊಂಡು ಮತ್ತೆ ನಾವಿಲ್ಲಿ ಗೋಶಾಲೆ ಹತ್ರ ಬಂದಿದ್ದೀವಿ. ಅಂದರೆ ಹಿಂದ್ಗಡೆ ಅಲ್ಲೇ ಇದೆ ಗೋಶಾಲೆ ಕೂಡ. ಇಲ್ಲಿ ಈಗ ಗೋವುಗಳನ್ನು ಮೇಯೋದಕ್ಕೆ ಬೆಳಿಗ್ಗೆ ಆ ಕಡೆ ಬಿಟ್ಟಿರ್ತಾರೆ. ಅಲ್ಲಿ ಈಗ ಗೇಟ್ ತೆಗೆದಿದ್ದೆ, ಎಲ್ಲ ಈ ಕಡೆಗೆ ಓಡಿ ಬರುತ್ತೆ. ಅದು ಆ ದೃಶ್ಯ ನೋಡೋಕೆ ತುಂಬಾ ಖುಷಿಯಾಗತ್ತೆ. ನೀವು ಇಲ್ಲಿ ನೋಡ್ಬೋದು ಹೇಗೆ ಬರ್ತಾ ಇದೆ ಅಂತ. ಎಲ್ಲ ಆಕಳುಗಳು, ಕರುಗಳು ಎಲ್ಲ ಎಲ್ಲ ಹೆಚ್ಚಾಗಿ ಅವರವರ ಜಾಗಕ್ಕೆ ಹೋಗಿ ನಿಲ್ಲುತ್ತೆ. ಇಲ್ಲಿ ನೋಡ್ಬೋದು, ಕೆಲವೊಂದು ಮಾತ್ರ ಅಲ್ಲಲ್ಲಿ ಏನಾದರೂ ತಿಂಡಿ ತಿನ್ನೋದಕ್ಕೆ ಇದೆಯಾ ಅಂತ ಈಚೆ ಆಚೆ ಈಚೆ ಹೋಗುತ್ತೆ. ಬಿಟ್ಟರೆ ಮ್ಯಾಕ್ಸಿಮಮ್ ಆಫ್ ಮ್ಯಾಕ್ಸಿಮಮ್ ನೋಡಿ ಅವುಗಳನ್ನು ಎಲ್ಲಿ ಕಟ್ತಾರೋ ಅಲ್ಲಿಗೆ ಹೋಗಿ ನಿಲ್ತಾ ಇದೆ ಎಲ್ಲವುಗಳು. ಎಷ್ಟು ದೃಶ್ಯ ಕಣ್ ತುಂಬಿಕೊಳ್ಳೋಕೆ ತುಂಬಾ ಇಷ್ಟ ಆಗುತ್ತೆ.
ನೀವು ಇಲ್ಲಿ ನೋಡಿ, ಎಲ್ಲ ಹೇಗೆ ಒಂದೇ ಸಲ ಆ ಕಡೆಯಿಂದ ಈ ಕಡೆಗೆ ಬಿಟ್ಟಿದೆ, ಹೇಗೆ ಓಡಿ ಬಂದ. ಖಂಡಿತ ನೀವು ಮಾಲೂರಿಗೆ ಹೋದರೆ ಹೆಚ್ಚಾಗಿ ಬೆಳಿಗ್ಗೆ ಹನ್ನೆರಡರಿಂದ ಒಂದು ಗಂಟೆ ಒಳಗೆ ಈ ದೃಶ್ಯ ಕಾಣಸಿಗುತ್ತೆ. ನೀವು ಕೂಡ ಇದನ್ನು ನೋಡೋಕ್ಕೆ ಮರೆಯಬೇಡಿ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಆ ಇದಕ್ಕೋಸ್ಕರ ನಾವು ಅಲ್ಲಿ ಹೋದವರೆಲ್ಲ ಕಾಯ್ತಾ ಇದ್ವಿ.
ಕೆಳಗೆ ಬಂದ್ಬಿಟ್ಟು
ಈಗ ಅದೆಲ್ಲ ಮುಗಿಸಿ ಮಧ್ಯಾಹ್ನ ಊಟ
ಹಾ,
ನಾವು ಹೇಳಿದೆ.
ಮಾಡಿ ರಿಟರ್ನ್ ನಾವು ಹೊರಟಿದ್ದೀವಿ.
ನೀ ಹಿಂಗೆ ಎಷ್ಟೇ ಖುಷಿಯಲ್ಲಿ ಇದ್ರೆ ಅಮ್ಮ ಆರಾಮ್ ನೆಮ್ಮದಿಯಿಂದ ಊಟ ಮಾಡ್ತಿದ್ದೆ ಗೊತ್ತೆ.
ಯಾಕೆಂದರೆ ನೆಕ್ಸ್ಟ್ ಡೇ ಮಕ್ಕಳಿಗೆಲ್ಲ ಸ್ಕೂಲಿತ್ತು.
ಆ
ಲಾಸ್ಟ್ ದೀಪ ಮಾಡೋದೆಲ್ಲ ಆಗಬೇಕಲ್ಲ.
ಇಲ್ಲಿಗ ದೀಪಾವಳಿಯ ಲಾಸ್ಟ್ ಪೂಜೆ ನಡೀತಾ ಇದೆ, ಶುರುವಾಗಿದೆ.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸದೀಕ್ಷಿತವ್ರತಂ ಪೂಜಿತೋ ವತ್ಸುರೈರಪಿ ಸರ್ವವಿಘ್ನೋಪಿ ಶ್ರೀ ಗಣಾಧಿಪತಯೇ ನಮಃ. ಓಂ ದೂರ್ವಸಿಂದೂರಂ ತಂಬೂರಮರ್ವಸ್ಮಾನ್ ನೈವೇದ್ಯಾಪಯಾಮಿ. ಓಂ ಸರ್ವಂ ಸಂಯುಕ್ತಾಯ.
ನಂಗೆ ಗಂಟ್ಲಿದಾವ ಇದು.
ಓಂ ಗಣಾನಾಂ ತ್ವಾ ಗಣಪತಿಂ ಗಣಪತಿಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋಮುಖ ಸಂಬಾಭ್ಯಾಂ ತು ಸರ್ವಂ ದೇವಾಯತಾ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಪ್ರಸನ್ನವದनं ಧ್ಯಾಯೇತ್ ನಮಃ. ಕಾಯತೇರುತೇನ ದೇವ ಸರ್ವಕಾರ್ಯೇಷು ಸರ್ವದಾ ಉತ್ಕೃಷ್ಟೋಪಿ ಶಿವೋನಿರೋಕ್ಷಿಷ್ಯಗಣಾಧಿಪ
ಮೊಬೈಲ್ ಅಪ್ಪನ ಮೊಬೈಲ್ ಕೊಡಬೇಡ.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಕುಲಕುಮಾರಾಯ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ವಕ್ರತುಂಡಮಹಾಕಾಯ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಸರ್ವಪೂಜಾ ಉತ್ತಿಷ್ಠ ಕನ್ಯಾಕಾಂತ ತ್ರೈಲೋಕ್ಯ. ಹರೇ ರಾಮ ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಚ. ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ವಕ್ರತುಂಡಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಸರ್ವಪೂಜಾ ಉತ್ತಿಷ್ಠ ಕನ್ಯಾಕಾಂತ ತ್ರೈಲೋಕ್ಯಮಂಗಲಂ ಕರೋ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಚ. ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ವಕ್ರತುಂಡಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಸರ್ವಪೂಜಾ ಉತ್ತಿಷ್ಠ ಕನ್ಯಾಕಾಂತ ತ್ರೈಲೋಕ್ಯಮಂಗಲಂ ಕರೋ ರಾಮ ರಾಮ ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದಗೋಪಕುಮಾರಾಯ. ತ್ವಾಂ ವರದರಂ ಹಸ್తం ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ವಕ್ರತುಂಡಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಸರ್ವಪೂಜಾ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಮಂಗಲಂ ಕರೋ ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಚ. ತ್ರೈಲೋಕ್ಯಮಂಗಲಂ ಕರೋ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ. ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದಗೋಪಕುಮಾರ ಬಾಣಂ ಹಸ್తం ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ವಕ್ರತುಂಡಮಹಾಕಾಯ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ. ಹರೇ ರಾಮ ಹರೇ ರಾಮ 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 ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ನಂದಗೋಪಕುಮಾರಾಯ ವಕ್ರತುಂಡಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಉತ್ತಿಷ್ಠ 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 ಸರ್ವಪೂಜಾ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಮಂಗಲಂ ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣ ಹರೇ ರಾಮ. ಹರೇ ಕೃಷ್ಣ ಹರೇ
ದೀಪದ ಹಚ್ಚಿಗೆ.
ಗೌರಿ
ಅದು ಹಚ್ಕೊಂಡು ಹಿಡಿಬೋದು ದೀಪ.
ಸಹಸ್ರಾಕ್ಷರ ಪರವಯೋಮ ರಾಜಾದಿರಾಜ ಪ್ರಸೇಶಾಯ ನಮೋ ವಯಂ ವೈಶ್ರವಣಾಯ ಕುಬೇರಾಜ ವೈಶ್ರವಣಾಯ ಮಹಾರಾಜಾಯ ನಮಃ.
ಏ ಸಮೃದ್ಧಿ, ನೋ.
ಸರ್ವಸ್ಯಾಪ್ತೇ ಸರ್ವಸ್ವೀತೆ ಸರ್ವಸ್ಯ ಓಂ ವೇದಾನುಸಾರ ಪಕ್ಷ
ಮಗ ಈಚೆ ಇದ್ದು ಆರ್ತಿ ಎಲ್ಲ ಇತ್ಲ ಬಾ, ಅಲ್ಲಿ ಬಿಸಿ ಇದ್ದದ್ದು.
मध्ये ಪರಮಾತ್ಮ ಬ್ರಹ್ಮ
ಹ್ಮ್ ದೇವ್ರೇ ಹತ್ತಿ ಒಪ್ಪದು.
ಸುಪ್ರಸಾದೋ ವಸ್ತು. ಪ್ರಸನ್ನ ಸರ್ವ
ಏ ಸಮೃದ್ಧಿನೋ ಹಂಗೆ ಮಾಡಲಿಲ್ಲ ಮಗ. ಹಾಂ.
ದೀಪಾವಳಿಯ ಎಲ್ಲ ದಿನಗಳು ಸಂಜೆ ಅಥವಾ ರಾತ್ರಿ ಅಂದರೆ ಗೋಧೂಳಿ ಸಮಯದಲ್ಲಿ ನಾವು ಏನೇನು ಉಪಕರಣಗಳನ್ನೆಲ್ಲ ಉಪಯೋಗಿಸ್ತೀವೋ ಅವುಗಳೆಲ್ಲದರ ಪೂಜೆಯನ್ನು ಮಾಡ್ತೀವಿ ಆ ಎಲ್ಲ ದಿನಗಳು ಕೂಡ.
ಸದ್ಯಕ್ಕೆ ಪಟಾಕಿ ಹೊಡೆಯುವಂಥ ನಡೀತಾ ಇದೆ. ಮಕ್ಕಳು ಹಾಗೇನು ದೊಡ್ಡವರು ಒಂದು ಸ್ವಲ್ಪ ಸಾಕು. ನಮ್ಮ ಮನೆಯಲ್ಲಿ ಅಪ್ಪ ಮಕ್ಕಳೆಲ್ಲ ಸೇರಿಕೊಂಡು
ಇದನ್ನ ಎಕ್ಸ್ಟ್ರಾ ತಂದಿದ್ದು ನಾನು ಇದನ್ನ ಸಪ್ರೇಟ್ ತಂದಿಲ್ಲ.
ಆಲ್ರೆಡಿ ಕುಂಡಾಗ ಕುಡಿಕೆ ಹಚ್ಚಿದಾಗ ಅದ್ರ ಕೆಳಗಡೆನೆ ಇದ್ರು. ಹಾಗೆ ತಲೆಯಲ್ಲಿ ಬಾ ಸಮೃದ್ಧಿ, ಕ್ರಾಕ್ಸ್ ಹಾಕ ಬರ. ನಿಕಲೆ ಕ್ರಾಕ್ಸಾ?